ನಮಸ್ಕಾರ. ನಮ್ಮ ಕಾಲಿಸ್ವಾಲೆ ದರ್ಗಾ ಉರುಸ್ ಕಮಿಟಿಯ ಎಲ್ಲ ಸದಸ್ಯರು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಲೀಡರ್ಗಳನ್ನು ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು. ಅವರ ಆಹ್ವಾನದ ಮೇರೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಆಗಮಿಸಿದ್ವಿ. ಆ ಕಾಲಿಸ್ವಾಲದ ಬಾಬಾ ಅವರು ನಮ್ಮ ಇಲ್ಲಿ ಸೇರಿರುವಂತ ಜಾತಿ ಭೇದವಿಲ್ಲದೆ ಸೇರಿರುವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಇದೇ ರೀತಿ ಯಾವುದು ಜಾತಿ ಭೇದವಿಲ್ಲದೆ ಇಂಥ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೋಗ್ಲಿ ಈ ಕಮಿಟಿ ಕಮಿಟಿಯವರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಬೇಡ್ಕೊಂತ ಇದ್ದೀನಿ. ಜೈ ಹಿಂದ್.
ಈ ದಿನ ನಾವು ಇಲ್ಲಿ ಕಾಲಿಶಾ ವಾಲಿ ದರ್ಗಾ ಉರುಸ್ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ನಮ್ಮ ನಾಯಕರೊಂದಿಗೆ. ಈ ಒಂದು ಇಲ್ಲಿನ ದರ್ಗಾ ಸುಮಾರು ಅರವತ್ತೈದು ವರ್ಷಗಳ ಇತಿಹಾಸನ ಹೊಂದಿದೆ. ಅರವತ್ತೈದು ವರ್ಷಗಳಿಂದ ಈ ಉರುಸ್ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ. ಇದು ಒಂದು ಪವಿತ್ರವಾದ ಮುಸ್ಲಿಮ್ಸ್ಗೆ ಬಹಳ ಪವಿತ್ರತೆಯನ್ನು ಉಂಟು ಮಾಡ್ತಾ ಇರ್ತಕ್ಕಂಥ ಒಂದು ದರ್ಗಾ ಇದು. ಇದು ಅರವತ್ತೈದು ವರ್ಷಗಳಿಂದ ಬಂದಿದ್ರು ಕೂಡ ವಿಶೇಷವಾಗಿ ಅಭಿವೃದ್ಧಿ ಹೊಂದಿದ್ದು ಅಂತಂದ್ರೆ ನಮ್ಮ ದಿವಂಗತ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಾಬಾಜಾನ್ ಅವರು, ಹತ್ತನೇ ನಂಬರ್ ಬಿಡಿ ಬಾಬಾಜಾನ್ ಅವರು, ಅವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ದರ್ಗಾ ಅತಿ ಹೆಚ್ಚು ಅಭಿವೃದ್ಧಿಯನ್ನು ಹೊಂದಿ ಇದು ಸತತವಾಗಿ ಈ ಉರುಸ್ ಕಾರ್ಯಕ್ರಮ ನಡ್ಕೊಂಡು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲಿ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಅವರು ಈ ಒಂದು ಉರುಸ್ ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯ ಎಲ್ಲ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಈಗ ಒಂದೆರಡು ವರ್ಷಗಳಿಂದ ನಮ್ಮ ಆದಿನಾರಾಯಣ ಅವರು ತಮ್ಮ ತನು ಮನ ಧನವನ್ನು ಇದು ಮಾಡಿ ಈ ಉರುಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ನಾವು ಈ ದರ್ಗಾದಲ್ಲಿರ್ತಕ್ಕಂಥ ಏನು ಈ ಪವಿತ್ರವಾದ ಜಾಗದಲ್ಲಿ ಇದ್ದೀವೋ, ಇಲ್ಲಿ ಏನ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಸರ್ವೇ ಜನೋ ಸುಖಿನೋ ಭವಂತು ಅಂತ. ಅಂದ್ರೆ ಎಲ್ರೂ ಒಂದಾಗ್ಬೇಕು, ಎಲ್ರೂ ಚೆನ್ನಾಗಿರ್ಬೇಕು. ಅಂದ್ರೆ ಸರ್ವ ಜನರು ಆ ಜಾತಿ ಈ ಜಾತಿ ಆ ಮತ ಈ ಮತ ಯಾವುದು ಬೇಡ, ಎಲ್ರೂ ಒಳ್ಳೆಯವರಾಗಿ ಒಂದಾಗಿ ಹೋಗ್ಬೇಕು ಅನ್ನೋದು ಧರ್ಮ. ಅದನ್ನ ಪಾಲಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಇಲ್ಲಿ ನಾವು ಇವತ್ತು ಬರ್ಬೇಕಾದ್ರೆ ನಮ್ಮ ಈ ಕಮಿಟಿಯ ಮುಜಾವರ್ಸ್ ಅವರ ಒಂದು ಇದ್ರ ಮೇಲೆ ಬಂದಿದ್ದೀವಿ. ಅವರೆಲ್ರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು ಅವರಿಗೆ ಧನ್ಯವಾದಗಳು ಅರ್ಪಿಸಕ್ಕೆ ಇಷ್ಟಪಡ್ತೀನಿ. Thank you.